ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ.ಎಚ್. ನಾರಾಯಣಸ್ವಾಮಿ, ವೀಕ್ಷಕ ಕನ್ನಡ ನ್ಯೂಸಿಂದ. ಪ್ರಿಯ ವೀಕ್ಷಕರೇ, ಇವತ್ತು ಇಡೀ ದೇಶಾದ್ಯಂತ ಆಚರಿಸ್ತಕ್ಕಂಥ ದೀಪಾವಳಿ ಹಬ್ಬದ ನಮ್ಮ ಪ್ರೇಕ್ಷಕರ ಮಹಾಶಯರಿಗೆ ಶುಭಾಶಯಗಳು, ದೀಪಾವಳಿ ಹಬ್ಬದ ಶುಭಾಶಯಗಳು. ಆದರೂ ಕೂಡ ನಮ್ಮ ಪ್ರೇಕ್ಷಕರು, ವೀಕ್ಷಕರು ಮಕ್ಕಳ ಬಗ್ಗೆ ಗಮನಹರಿಸ್ಬೇಕಾಗಿದೆ ಪಟಾಕಿ ಹೊಡಿಬೇಕಾದ್ರೆ. ಯಾಕಂದರೆ ಖುಷಿಯಿಂದ ಪಟಾಕಿ ಕೊಡಿಸಿ ಆಮೇಲೆ ದುಃಖ ಪಡೋದು ಬೇಡ ಅಂತ. ಅದರಿಂದ ಪ್ರೇಕ್ಷಕರು ಮಕ್ಕಳಿಗೆ ಪಟಾಕಿ ಕೊಡಿಸ್ಬೇಕಾದ್ರೂ ಬಹಳ ಆಲೋಚನೆ ಮಾಡಿ ಯಾವ ಥರ ಪಟಾಕಿ ಕೊಡಿಸ್ಬೇಕನ್ನೋದನ್ನು ಕೊಡಿಸೋ ಮುಖಾಂತರ ಮನೆಯಲ್ಲಿ ನಗು ಮುಖದಿಂದ ಇರೋಂಥ ವಾತಾವರಣ ಸೃಷ್ಟಿಯಾಗಲಿ ಅಂತೇಳಿ ನಾನು ಆ ದೇವರಲ್ಲಿ ಕೇಳ್ಕೊಳ್ತಾ ಸುದ್ದಿಯನ್ನು ಶುರು ಮಾಡ್ತೇನೆ. ವೀಕ್ಷಕರೇ, ದೀಪಾವಳಿ ಹಬ್ಬ ದೇಶಾದ್ಯಂತ ಆಚರಿಸೋ ಹಬ್ಬ ಇದು. ಈ ದೀಪಾವಳಿ ಹಬ್ಬದಲ್ಲಿ ಕೆಲವರು ಬಹಳ ಬಹಳ ಮುಖ್ಯವಾಗಿರ್ತಕ್ಕಂಥ ಕಾರ್ಯಗಳನ್ನು ಮಾಡ್ತಾರೆ. ಕೆಲವರು ಹಿರಿಯರ ಹಬ್ಬವನ್ನು ಮಾಡ್ತಾರೆ. ಕೆಲವರು ಮನೆಯಲ್ಲಿ ಯಾರೂ ಇಲ್ಲ ಅನ್ನತಕ್ಕದ್ದನ್ನು ಜ್ಞಾಪಕ ಮಾಡೋದು ಕಣ್ಣೀರಾಗ್ತಾರೆ. ಅಂಥ ಒಂದು ದುಸ್ಥಿತಿ ಇವತ್ತು ಸೆಲೆಬ್ರಿಟಿ ಮನೆಗಳಲ್ಲಿನೂ ಕೂಡ ಕಂಡು ಬಂದೇ ಬರುತ್ತದೆ. ನೋಡಿ, ಇವತ್ತು ಸೆಲೆಬ್ರಿಟಿ ಅನ್ನಿಸ್ಕೊಂಡವರು ಅವರಿಗೆ ಹುಚ್ಚು ಅಭಿಮಾನದಿಂದ ಬೆಂಬಲ ನೀಡಿದಿರ್ತಕ್ಕಂಥವ್ರು ಇವತ್ತು ಯಾವ ಸ್ಥಿತಿಯಲ್ಲಿ ಇದ್ದಾರೆ ಅಂತೇಳಿ, ಅವರ ಮನೆಗಳಲ್ಲಿ ಎಷ್ಟು ದುಃಖದ ವಾತಾವರಣ ಇದೆ ಅಂತೇಳಿ, ಇವರಿಂದ ಅನ್ಯಾಯ ಆಗಿರತಕ್ಕಂಥ ಮನೆಯಲ್ಲಿಯೂ ಸಹ ಎಂಥ ವಾತಾವರಣ ಇದೆ ಅಂತ. ಹೋದ ದಸರಾ ಆಗಿರ್ಬೋದು, ಈ ದೀಪಾವಳಿ ಆಗಿರ್ಬೋದು, ಮುಂದೆ ಬರತಕ್ಕಂಥ ಇನ್ನೂ ಕೆಲವು ಹಬ್ಬಗಳಿದ್ದಾವೆ. ಮಕರ ಸಂಕ್ರಾಂತಿ ಬರುತ್ತೆ, ಅದರ ಹಿಂದೆಯೇ ಶಿವರಾತ್ರಿ ಬರುತ್ತೆ. ಈ ಹಬ್ಬಗಳಲ್ಲಿ ಅವರು ಎಷ್ಟು ದುಃಖ ಪಡ್ತಾರೆ ಅನ್ನೋದು. ಅದಕ್ಕೆ ನಾವು ಯಾವುದೇ ಹೆಜ್ಜೆ ಇಡಬೇಕಾದ್ರೆ ಆಲೋಚನೆ ಮಾಡಿ ಹೆಜ್ಜೆ ಇಡಬೇಕು. ಯಾಕಂದರೆ ಆತುರಗಾರನಿಗೆ ಬುದ್ಧಿ ಮಂದ ಅನ್ನತಕ್ಕಂಥ ಗಾದೆ ಸುಳ್ಳಾಗಕ್ಕೆ ಸಾಧ್ಯನೇ ಇಲ್ಲ.
ಯಾಕಂದರೆ ಕೋಪ ಬಂದಾಗ ಕೊಯ್ಕೊಂಡ ಮೂಗು ಕೋಪ ಹೋದ್ಮೇಲೆ ಆ ಮೂಗು ಸರಿ ಹೋಗೋಕ್ಕೆ ಸಾಧ್ಯ ಇಲ್ಲ. ಅದರಿಂದ ಅಭಿಮಾನಿಗಳು ಯಾರೇ ಅಭಿಮಾನ ಆಗಿರಲಿ ದುಡುಕಬಾರ್ದು, ದುಡುಕು ಸ್ವಭಾವವನ್ನು ಮೈಗೂಡಿಸ್ಕೋಬಾರ್ದು. ಇವತ್ತು ಅವರು ಇರತಕ್ಕಂಥ ಜಾಗ ಅಂದರೆ ಕಾರಾಗೃಹ. ಅಲ್ಲಿ ಮನೆಯಿಂದ ಎಂಥ ಮೃಷ್ಟಾನ್ನ ಭೋಜನ ತಗೊಂಡೋಗಿ ಕೊಟ್ಟರು ಕೂಡ ಅವರಿಗೆ ನಿಜಕ್ಕೂ ಸಮಾಧಾನ ಆಗುತ್ತಾ? ಅವರು ಆ ಕಾರಾಗೃಹದಲ್ಲಿ ಊಟ ಮಾಡಬೇಕಾದ್ರೆ ಮನೆ ಮಂದಿಯೆಲ್ಲ ಸೇರಿ ಊಟ ಮಾಡ್ತಕ್ಕಾಗುತ್ತಾ? ಅವರು ಏನೇ ಹಬ್ಬದಲ್ಲಿ ಊಟ ಮಾಡಿದ್ರು ಮನೆ ಮಂದಿಯೆಲ್ಲ ಸೇರಿ ಊಟ ಮಾಡ್ತಕ್ಕಂಥ ವಾತಾವರಣಕ್ಕೂ ಮನೆಯಲ್ಲಿ ಕಾರಾಗೃಹದಲ್ಲಿ ಅವರು ಏಕಾಂಗಿ ಆಗಿ ಊಟ ಮಾಡೋಕ್ಕೂ ಎಷ್ಟು ವ್ಯತ್ಯಾಸ ಕಂಡು ಬರ್ತದೆ. ಇಂಥ ವಾತಾವರಣನ ಯಾಕೆ ಸೃಷ್ಟಿ ಮಾಡ್ಕೋಬೇಕು? ಒಮ್ಮೆ ಹೆಸರು ತಗೊಂಡ ಮೇಲೆ ಆ ಹೆಸರನ್ನು ಉಳಿಸ್ಕೊಳ್ಳೋಗಡತ್ತನೇ ಗಮನ ಹರಿಸ್ಬೇಕು. ಹೆಸರು ಹಾಳು ಮಾಡ್ಕೊಳ್ಳೋದು ಚಿಟ್ಟಿಗೆ ಹೊಡೆಯೋಷ್ಟು ಟೈಮ್ ಸಾಕು. ಇವತ್ತು ನೋಡ್ತಾ ಇದ್ದೀರಲ್ಲ, ಸೆಲೆಬ್ರಿಟಿಗಳು ಅವರ ಬೆಂಬಲಿಗರು ಯಾವ ಸ್ಥಿತಿಯಲ್ಲಿ ಹಬ್ಬ ಮಾಡ್ತಾ ಇದ್ದಾರೆ, ಎಲ್ಲಿ ಹಬ್ಬ ಮಾಡ್ತಾ ಇದ್ದಾರೆ, ಅವರ ಮನೆಗಳಲ್ಲಿ ಸಹ ಎಂಥ ದುಃಖದ ವಾತಾವರಣ ಇರಬಹುದು ಅಂತಕ್ಕಂಥದ್ದನ್ನು. ಅದರಿಂದ ಇನ್ನು ಯಾರೇ ರಾಜಕಾರಣಿಗಳಾಗಿರ್ಬೋದು, ದೊಡ್ಡ ದೊಡ್ಡ ಉದ್ಯಮಿಗಳಾಗಿರ್ಬೋದು, ಚಿತ್ರನಟರಾಗಿರ್ಬೋದು, ಅಭಿಮಾನಿಗಳ ಬಗ್ಗೆ ಎಚ್ಚರ ವಹಿಸ್ತಕ್ಕಂಥದ್ದು ಬಹು ಮುಖ್ಯವಾಗಿದೆ. ಯಾಕಂದರೆ ಯಾವೇ ಅಭಿಮಾನಿ ಏನೇ ಮಾಡಿದ್ರು ಬರೋದೇನೇ ಮುಖ್ಯಸ್ಥರಿಗೆ, ನಿಮ್ಮ ಅಭಿಮಾನಿ ಹಿಂಗೆ ಮಾಡ್ದ ಅಂತ. ಅದರಿಂದ ದುಡುಕುತನವನ್ನು ಬಿಟ್ಬಿಟ್ಟು ಅಭಿಮಾನಿಗಳು ಸಹ ಬುದ್ಧಿವಾದವನ್ನು ಹೇಳ್ಕೊತ ಇವತ್ತು ಏನು ಉನ್ನತ ಸ್ಥಾನದಲ್ಲಿದ್ದಾರೆ ಅವರು, ಆ ಸ್ಥಾನಕ್ಕೆ ಗೌರವ ತರತಕ್ಕಂಥ ಕೆಲಸವನ್ನೇ ಮಾಡಬೇಕು. ಇವತ್ತು ನೋಡ್ತಾ ಇದ್ದೀರಲ್ಲ ಏನಾಗಿದೆ ಸೆಲೆಬ್ರಿಟಿಗಳ ಸ್ಥಿತಿ ಅಂತೇಳಿ.
ನಾವು ಹಿಂದೆ ಸಹ ಹೇಳಿದ್ವಿ, ಅಯ್ಯಪ್ಪಗಳು ಅಂದರೆ ಒಂದು ಸಮುದಾಯಕ್ಕೆ ಅವರು ಗುರುಗಳು, ಅವರು ಮಠಾಧೀಶರು ಸಹ ಆಗ್ತಕ್ಕಂಥವ್ರು. ಅಯ್ಯಪ್ಪಗಳು ಅಂತಾರೆ, ಐನಾರು ಅಂತಾರೆ. ಅವರಿಗೆ ತೊಂದರೆ ಕೊಟ್ಟವರು ಭಾಳ ಕಷ್ಟಕ್ಕೆ ಗುರಿಯಾಗ್ತಾರೆ. ಇವತ್ತು ಅದೇ ಕಷ್ಟವನ್ನೇ ರೇಣುಕಸ್ವಾಮಿ ಕುಟುಂಬಕ್ಕೆ ತೊಂದರೆ ಕೊಟ್ಟಿರ್ತಕ್ಕಂಥವರಿಗೆ ಅವ್ರಿಗೂ ಸಹ ಕಷ್ಟ ಬಂದಿದೆ. ಪರಿಹಾರ ಆಗಬೇಕಾದ್ರೆ ಆ ದೇವರೇ ಅವರನ್ನು ಕಾಪಾಡಬೇಕಾಗಿದೆ. ಅದರಿಂದ ಇನ್ನು ಮುಂದೆ ಆದ್ರೂ, ಯಾಕಂದರೆ ಒಬ್ಬರನ್ನ ನೋಡಿ ಒಬ್ಬರು ಕಲ್ತ್ಕೊಳ್ಳೋದು ಬಹಳ ಇದೆ. ಅಭಿಮಾನದಿಂದನೇ ಉದ್ಯಮಿಗಳಾಗಿರ್ಬೋದು, ರಾಜಕಾರಣಿಗಳಿರ್ಬೋದು, ಚಿತ್ರನಟರಾಗಿರ್ಬೋದು, ಹೆಸರನ್ನು ಕೆಡಿಸ್ಕೊಳ್ಳೋದು. ಅದರಿಂದ ಇನ್ನು ಮುಂದೆ ಆದ್ರೂಗಳನ್ನು ಇನ್ನು ಬೆಳೀತಕ್ಕಂಥ ನಟರುಗಳು ಇದ್ದಾರೆ, ರಾಜಕಾರಣಿಗಳಿದ್ದಾರೆ, ಉದ್ಯಮಿಗಳಿದ್ದಾರೆ. ಅವರಿಗೆ ಎಷ್ಟೇ ದೊಡ್ಡ ಮಟ್ಟದ ಹೆಸರು ಬಂದರೂ ಸಹ ಅಭಿಮಾನಿಗಳ ಬಗ್ಗೆ ಭಾಳ ಎಚ್ಚರ ವಹಿಸಬೇಕಾಗಿದೆ. ವಹಿಸಿ ತಮ್ಮ ಘನತೆ ಗೌರವವನ್ನು ಕಾಪಾಡ್ಕೊಳ್ತಕ್ಕಂಥದ್ರ ಬಗ್ಗೆ ಬಹಳ ಮುಖ್ಯವಾಗಿ ಗಮನ ಹರಿಸ್ಬೇಕಾಗಿದೆ. ಇಲ್ಲ ಅಂದರೆ ಕೃಷ್ಣನ ಜನ್ಮಸ್ಥಳದಲ್ಲಿ ವ್ಯಥೆ ಪಡಬೇಕಾಗುತ್ತೆ. ಅದರಿಂದ ಬಹಳ ಎಚ್ಚರಿಕೆಯಿಂದ ಉನ್ನತವಾಗಿ ಹುದ್ದೆಯಲ್ಲಿರ್ತಕ್ಕಂಥವರಾಗಿರ್ಬೋದು, ಬೆಳೀತಾ ಇರ್ತಕ್ಕಂಥವರಾಗಿರ್ಬೋದು, ಅಭಿಮಾನಿಗಳ ಬಗ್ಗೆ ಬಹಳ ಎಚ್ಚರದಿಂದ ಇರಬೇಕಾಗಿದೆ. ತಮ್ಮ ಹೆಸರನ್ನು ಉಳಿಸ್ಕೊಳ್ಬೇಕಾಗಿದೆ, ಒಳ್ಳೆ ಹೆಸರನ್ನು ತಂದುಕೊಳ್ಬೇಕಾಗಿದೆ. ಈ ಕೆಲಸವನ್ನು ಇವರು ಭಾಳ ಎಚ್ಚರಿಕೆಯಿಂದ ವಹಿಸಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ನಮ್ಮ ವರದಿಯಲ್ಲಿ ಏನಾದರೂ ಲೋಪದೋಷಗಳು ಕಂಡುಬಂದಲ್ಲಿ ದಯವಿಟ್ಟು ನಮ್ಮ ಗಮನಕ್ಕೆ ತರಬೇಕಾಗಿದೆ. ನಮಸ್ಕಾರ.